ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಪ್ರೀತಿ. ವಿವಿಧ ಕ್ಷೇತ್ರಗಳಲ್ಲಿ ಸಾಧಿಸಿದಂಥ ಸಾಧಕಿಯರನ್ನ ಪರಿಚಯಿಸುವಂಥ ಕಾರ್ಯಕ್ರಮವೇ ನಮ್ಮೂರ ಜಾಣೆ ಕಾರ್ಯಕ್ರಮ. ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಬಹುಮುಖ ಪ್ರತಿಭೆಯನ್ನ ಒಳಗೊಂಡಂತಹ ದೇಶ್ನ ಎಸ್ ಕಾಂಚನ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ಕೊಂಡು ಬರೋಣ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ದೇಶ್ನ. ಎಸ್ ದೇಶ್ನ ಅವರೇ, ಪ್ರೆಸೆಂಟ್ ಆಗಿ ಇವಾಗ ಏನ್ ಮಾಡ್ಕೊಂಡಿದ್ದೀರಾ ಅದರ ಬಗ್ಗೆ ತಿಳಿಸಿ.
ನಾನೀಗ ವಿದ್ಯೋದಯ ಪಬ್ಲಿಕ್ ಸ್ಕೂಲಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೇನೆ.
ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀರಾ, ಸಿಕ್ಸ್ತ್ ಪಾಸ್ ಆಗಿ ಸೆವೆಂತ್.
ಹಾಂ, ಸಿಕ್ಸ್ತ್ pass.
Okay, ಏನೆಲ್ಲ ಹಾಬೀಸ್ ಇದೆ ನಿಮ್ಮದು?
ಡ್ಯಾನ್ಸಿಂಗ್, ಮಾಡ್ಲಿಂಗ್, ಡ್ರಾಯಿಂಗ್.
ಅಷ್ಟೇ, ಬೇರೆ ಯಾವುದಿಲ್ಲ? ಸಿಂಗಿಂಗ್ ಎಲ್ಲ ಏನಿಲ್ವಾ?
ಸಿಂಗಿಂಗ್ ಮಾಡೋದಿಲ್ಲ.
ಮಾಡೋದಿಲ್ಲ. ಓಕೆ, ಸೊ ಫ್ಯಾಮಿಲಿ ಬಗ್ಗೆ ಒಂದಿಷ್ಟು ಇಂಟ್ರೊಡಕ್ಷನ್ ಕೊಡ್ಬೋದಾ?
ನಂದು ಅಮ್ಮನ ಹೆಸರು ಭಾರತಿ ಎಸ್ ಕಾಂಚನ್, ಅಪ್ಪದ್ದು ಸದಾನಂದ್ ಕಾಂಚನ್, ನಂದು ಅಕ್ಕ ಇದ್ದಾರೆ, ಅವರದ್ದು ತನ್ವಿ ಎಸ್ ಕಾಂಚನ್.
ತನ್ವಿ ಎಸ್ ಕಾಂಚನ್. ಓಕೆ, ಏನು ಮಾಡ್ಕೊಂಡಿದ್ದಾರೆ ಅಕ್ಕ? ಏನು ಮಾಡ್ಕೊಂಡಿದ್ದಾರೆ?
ಅಕ್ಕ ಈಗ ಸೆಕೆಂಡ್ ಇಯರ್ ಮುಗೀತು.
ಮುಗೀತು. ಓಕೆ, ಸೊ ನೀವು ಡಾನ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ ನಿಮಗೆ?
ಹಾಂ,
ಸೊ ಎಲ್ಲಿ ಕ್ಲಾಸಸ್ ಏನಾದರೂ ಹೋಗ್ತಾ ಇದ್ದೀರಾ ಹೇಗೆ?
Extreme dance academy, Udupi.
ಉಡುಪಿಯಲ್ಲಿ. ಯಾರು ನಿಮ್ಮ ಗುರು?
ಮಂಜಿತ್ ಸರ್ ಮತ್ತು ಸಚಿನ್ ಸರ್.
ಮಂಜಿತ್ ಸರ್ ಮತ್ತು ಸಚಿನ್ ಸರ್. ಓಕೆ, ಎಷ್ಟು ವರ್ಷಗಳಿಂದ ನೃತ್ಯಾಭ್ಯಾಸ ಮಾಡ್ತಾ ಇದ್ದೀರಾ?
9 years.
9 years ಆಯಿತು. ಅಂದರೆ ಒಂದು 3-4 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ ಬಾಲ್ಯದಲ್ಲೇ.
ಹಾಂ,
ಓಕೆ, ಒಂದೆಷ್ಟು ವೇದಿಕೆಗಳನ್ನು ಹಂಚ್ಕೊಂಡಿದ್ದೀರಾ ಇದುವರೆಗೆ?
100+.
100+. ಓಕೆ, ಸೊ ಇವಾಗ ನೀವು ಡಾನ್ಸ್ ಕಾಂಪಿಟೇಷನ್ಸ್ಗಳಲ್ಲಿ ಹೋಗ್ತೀರಾ.
ಹ್ಞೂ,
ಸೊ ಗುಡ್ ಎಕ್ಸ್ಪೀರಿಯನ್ಸ್ ಕೂಡ ಇರುತ್ತೆ, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಕೂಡ ಇರುತ್ತೆ ಅದರಲ್ಲಿ ಅಲ್ವಾ? ಸಮ್ಟೈಮ್ಸ್ ಸೋಲ್ತೇವೆ, ಸಮ್ಟೈಮ್ಸ್ ಗೆಲ್ತೇವೆ ಅಲ್ವಾ?
ಹಾಂ, ಎಸ್.
ಸೊ ಸೋತಾಗ ನೀವು ಅದನ್ನು ಯಾವ ರೀತಿ ತಗೊಳ್ತೀರಾ, ಅದರ ಬಗ್ಗೆ ಹೇಳಿ.
ಅಷ್ಟೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ.
ಹಾಂ,
ಅಂದರೆ ಆಯಿತು, ಮುಗೀತಲ್ಲ, ಇನ್ನು ಬಿಡುವ ಅಂತ.
okay, next time better luck next time ಅಂತ ಹೋಗ್ತಾ ಇರ್ತೀರಾ.
ಹಾಂ,
ಓಕೆ, ಸೊ ಈಗ ಒಂದು ಕಾಂಪಿಟೇಷನ್ ಅಂತೇಳಿ ರೆಡಿ ಆಗುವಾಗ ಎಷ್ಟು ಟೈಮ್ ತಗೊಳ್ತೀರಾ ನೀವು?
ಡ್ಯಾನ್ಸ್ ಒಂದು ಪ್ರಿಪೇರ್ ಆಗಿರ್ತದೆ, ಆದರೆ ಅದನ್ನು ಪ್ರಾಕ್ಟೀಸ್ ಒಂದು 1 ವೀಕ್, 2 ವೀಕ್ಸ್.
ಓಕೆ, 1 ವೀಕ್ 2 ವೀಕ್ಸಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ. ಸೊ ಸ್ಕೂಲ್ ಟೈಮಲ್ಲೆಲ್ಲ ಡಾನ್ಸ್ ಕ್ಲಾಸಸ್ ಇರ್ತದಲ್ವಾ, ಆಗ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀರಾ?
ಹಾಂ, ಇರ್ತದೆ. ಸ್ಕೂಲಿಂದ ಬರುವಾಗ ಒಂದು 5 o'clock ಆಗ್ತದೆ.
ಓಕೆ,
ಕ್ಲಾಸ್ ಒಂದು 6:30 ಇರ್ತದೆ. ತಿಂಡಿ ತಿಂದು ಹೋಗು.
ಹೋಗುದು. ಯಾರು ನಿಮಗೆ ಪಿಕ್ ಆ್ಯಂಡ್ ಡ್ರಾಪ್ ಎಲ್ಲ ಯಾರು ಸಪೋರ್ಟ್ ಮಾಡ್ತಾರೆ ಮನೆಯಲ್ಲಿ?
ಅಪ್ಪ.
ಅಪ್ಪವೇ ಎಲ್ಲ. ಓಕೆ, ಸೊ ಡಾನ್ಸಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕಂತಿದ್ರೆ ನೆಕ್ಸ್ಟ್ ಏನು ಪ್ಲ್ಯಾನ್ ಇದೆ ನಿಮ್ಮದು?
ನೆಕ್ಸ್ಟ್ ನೋಡಬೇಕು, ಅಂದರೆ ಇನ್ನೂ ಸಹ ಅಚೀವ್ ಮಾಡಲಿಕ್ಕೆ ಉಂಟು ನನಗೆ
ಕೊರಿಯೋಗ್ರಫಿ? ಹಾಂ, ಉಂಟು. ಓಕೆ, ಕೊರಿಯೋಗ್ರಫಿ ಮಾಡಲಿಕ್ಕೆಲ್ಲ ಇಂಟ್ರೆಸ್ಟ್ ಇದೆಯಾ?
ಚಿಕ್ಕವರಿಗೆ.
ಮಾಡ್ತೀರಾ?
ಹಾಂ,
ಓಕೆ, ಮಾಡಿದ್ದೀರಾ ಇಷ್ಟರ ತನಕ? ಹಾಂ ಹಾಂ, ಓಕೆ, ನೀವಾಗಿ ಯಾರಿಗಾದರೂ ಕೊರಿಯೋಗ್ರಫಿ ಮಾಡಿದ್ದೀರಾ ಇಷ್ಟು ಸಣ್ಣದ್ರಲ್ಲಿ?
ಅಷ್ಟೇನಿಲ್ಲ, ಸರ್ ಸ್ಟೆಪ್ಸ್ ಹಾಕ್ತಾರೆ, ಅದನ್ನು ನಾನು ಕಲಿಸ್ತೇನೆ.
ಇಲ್ಲ. ಓಕೆ, ನೀವೇ ಸೆಲ್ಫ್ ಕೊರಿಯೋಗ್ರಫಿ ಮಾಡ್ಕೊಳ್ತೀರಾ? ಓಕೆ, ಆಲ್ಮೋಸ್ಟ್ ರೀಲ್ಸ್ ಎಲ್ಲ ಮಾಡ್ತೀರಾ ಅಂತ ಅಲ್ವಾ? ಓಕೆ, ಈಗ ಡಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳ್ತೀರಾ. ಸೊ ಅಲ್ಲಿ ಕ್ಲಾಸಸ್ ಬಗ್ಗೆ ಒಂದಿಷ್ಟು ಹೇಳಿ, ಯಾವ ರೀತಿ ನಡೀತದೆ ಕ್ಲಾಸ್ ಶೆಡ್ಯೂಲ್ಸ್ ಎಲ್ಲ?
ಕ್ಲಾಸಸ್ ನನಗೆ ಟ್ಯೂಸ್ಡೇ ಮತ್ತು ಥರ್ಸ್ಡೇ ಜಿಮ್ನಾಸ್ಟಿಕ್ ಕ್ಲಾಸ್ ಇರ್ತದೆ, ಅದನ್ನು ಸಚಿನ್ ಸರ್ ಹ್ಯಾಂಡಲ್ ಮಾಡ್ತಾರೆ.
ಓಕೆ.
ಮತ್ತು Sunday Saturday dance class, Saturday 4 o'clock ನನಗೆ, ಚಿಕ್ಕವರಿಗೆ 5 ಇಂದ ನೆಕ್ಸ್ಟ್ 6ವರೆಗೆ ಇರ್ತದೆ.
ಹಾಂ, ಓಕೆ, ಹಾಂ, ನೆಕ್ಸ್ಟ್. ಓಕೆ,
ಸಂಡೇ 2 o'clock.
2 o'clock. ಹೇಗೆ ಕ್ಲಾಸಸ್ಸಲ್ಲಿ ಯಾವ ರೀತಿಯಲ್ಲಿ ಇರ್ತೀರಾ? ತುಂಬ ಶಿಸ್ತಿರ್ತದಾ ಹೇಗೆ, ಅದರ ಬಗ್ಗೆ ತಿಳಿಸಿ.
ಅದು ಅಂದರೆ ಫನ್ ಎಲ್ಲ ಮಾಡ್ತೀವಿ, ಗಮ್ಮತ್ತು.
ಓಕೆ ಓಕೆ, ಕಲಿಯುವಾಗ ಬೈತಾರಾ ಸರ್?
ಒಮ್ಮೊಮ್ಮೆ ತಪ್ಪು ಮಾಡಿದರೆ ಬೈತಾರೆ, ಇಲ್ಲಾಂದರೆ
ಬೈತಾರೆ, ಇಲ್ಲದಿದ್ರೆ ಇಲ್ಲ. ಓಕೆ, ಸೊ ಕಾಂಪಿಟೇಷನ್ಗೆಲ್ಲ ಹೋಗ್ಲಿಕ್ಕೆ ಯಾರು ನಿಮಗೆ ಸಪೋರ್ಟ್ ಮಾಡ್ತಾರೆ ತುಂಬ?
ನನ್ನ ಮಂಜಿತ್ ಸರ್, ಸಚಿನ್ ಸರ್, ಅಮ್ಮ ಅಪ್ಪ ಸಪೋರ್ಟ್ ಮಾಡ್ತಾರೆ.
ಹಾಂ, ಓಕೆ. ಈಗ ನಾವು ಡಾನ್ಸ್ ಕಾಂಪಿಟೇಷನ್ ಅಂತ ಹೇಳುವಾಗ ಆಲ್ಮೋಸ್ಟ್ ಈಗ ಜಡ್ಜಸ್ ಎಲ್ಲ ನೋಡುವಾಗ ನಮ್ಮದು ಡ್ರೆಸ್ ಕಾಸ್ಟ್ಯೂಮ್ಸ್ ಎಲ್ಲ ಸ್ವಲ್ಪ ಡಿಪೆಂಡ್ ಆಗ್ತದೆ. ಸೊ ಅದನ್ನೆಲ್ಲ ಯಾರು ರೆಡಿ ಮಾಡ್ತಾರೆ? ಈಗ ನಾನು ನಿಮ್ಮ ಫೋಟೋಸ್ ನೋಡಿದ ಪ್ರಕಾರದಲ್ಲಿ ತುಂಬ ವೆರೈಟಿ ವೆರೈಟಿ ಕಾಸ್ಟ್ಯೂಮ್ಸ್ ಹಾಕಿರೋದು ನೋಡಿದ್ದೇನೆ. ಸೊ ಯಾರು ನಿಮ್ಮ ಕಾಸ್ಟ್ಯೂಮ್ ಡಿಸೈನರ್ ಎಲ್ಲ ಅಂತ?
ಮಂಜಿತ್ ಸರ್ ಡಿಸೈನರ್, ಅದನ್ನು ಪ್ರಿಪೇರ್ ಮಾಡೋದು ಕೋಟೇಶ್ವರ ದಿವ್ಯಕ್ಕ.
ಓಕೆ, ಸೊ ನಿಮ್ಗೆ ಇಷ್ಟ ಆಗ್ತದೆ ಅಲ್ವಾ? ಓಕೆ, ಹಾಗೆ ಇವಾಗ ನೀವು ಕಾಂಪಿಟೇಷನ್ಸ್ಗೆ ಹೋಗ್ತೀರಾ, ಹೋಗುವಾಗ ಏನಾದರೂ ನಿಮಗೆ ಒಂದು ಇರುತ್ತೆ, ಈ ಇದರಲ್ಲಿ ನಾನು ಗೆಲ್ತೇನೆ, ಆ ರೀತಿ ಯಾವುದಾದ್ರೂ ಒಂದು ಬೆಸ್ಟ್ ಅಂತ ಇದೆಯಾ?
ಬೆಸ್ಟ್ ಅಂತೇನಿಲ್ಲ, ಆದರೆ ಈಗ recently Karnataka's best dancer reality show ಹೋಗಿದ್ದೆ, ಅದರಲ್ಲಿ ಫಸ್ಟ್ ರನ್ನರ್ ಅಪ್ ಸಿಕ್ತಿತ್ತು.
ಹಾಂ, ಓಕೆ, ಹಾಂ,
ಅಂದರೆ ನಂದು ಫಸ್ಟ್ ಅದು ಬಿಗ್ ಅಚೀವ್ಮೆಂಟ್, ಅದು ತುಂಬ ಖುಷಿ ಆಗ್ತಿತ್ತು.
ಓಕೆ, ಖುಷಿ ಆಗ್ತದೆ. ಸೊ ಹಾಂ, ಅಲ್ಲಿ ನಿಮಗೆ ಹೋಪ್ ಇತ್ತು ಸಿಗ್ತದೆ ಅಂತ ಹೇಳಿ ಅಲ್ವಾ?
ಹೋಪ್ ಅಂತ ಇರಲಿಲ್ಲ, ನಾನು ನಂದು ಬೆಸ್ಟ್ ಕೊಟ್ಟಿದ್ದೆ.
ಹಾಂ, ಓಕೆ. ಟೋಟಲ್ ಒಂದೆಷ್ಟು ಮೆಂಬರ್ಸ್ ಇದ್ರು ಕಂಟೆಂಟಲ್ಲಿ?
ಆಡಿಷನಲ್ಲಿ ಒಂದು 100 ಇದ್ದರು, ಉಡುಪಿಯಲ್ಲಿ I think ಒಂದು 30 ಅಷ್ಟು ಇದ್ದರು.
ಹಾಂ, ಇದ್ರು. ಓಕೆ, ಟೋಟಲ್ ಎಷ್ಟು ರೌಂಡ್ ಆಗಿತ್ತು ಆ ಇದರಲ್ಲಿ?
ಮತ್ತು ಫೈನಲ್ ಟೋಟಲ್ 3 ರೌಂಡ್ಸ್ ಇತ್ತು
3 ರೌಂಡ್ಸ್. ಓಕೆ, 3 ರೌಂಡ್ಸಲ್ಲಿ ಪಾಸ್ ಆದಮೇಲೆ ಫೈನಲ್ಸಿಗೆ ಬಂದಿರುವಂಥದ್ದು.
ಫೈನಲ್ಸ್.
ಓಕೆ, ಆ ಮೂಮೆಂಟ್ ಒಂದಿರುತ್ತೆ, ಒಂದು ಪ್ರೈಸ್ ತಗೊಳ್ಳುವಾಗ ಆ ಹ್ಯಾಪಿನೆಸ್, ಅದ್ರ ಬಗ್ಗೆ ಒಂದಿಷ್ಟು ಹೇಳಿ.
ಅದು ಖುಷಿ ಅಂತ ಸಹ ಹೇಳಲಿಕ್ಕಾಗೋದಿಲ್ಲ.
ಮನೇಲಿ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ನಿಮಗೆ?
ಮನೆಯಲ್ಲಿ ಸಪೋರ್ಟ್ ಮಾಡ್ತಾರೆ, ನೀನು ಮಾಡ್ಬೋದು ಅಂದರೆ ಹೇಳ್ತಾರೆ, ನೀನು ಮಾಡ್ಬೋದು, ಕಾನ್ಫಿಡೆನ್ಸ್ ಕೊಡ್ತಾರೆ ನನಗೆ, ಹಾಗೆ ಸಪೋರ್ಟ್.
ಹ್ಮ್ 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 ಸಪೋರ್ಟ್ ಮಾಡ್ತಾರೆ. ಓಕೆ, ಸೊ ಈಗ ನಮಗೆ ಒಂದು ಡಾನ್ಸ್ ಆಗಿರಲಿ, ಯಾವುದೇ ಒಂದು ಆಟ ಆಗಿರಲಿ, ಒಂದು ಇನ್ಸ್ಪಿರೇಷನ್ ಅಂತ ಇರ್ತಾರೆ ಯಾರಾದರೂ ಒಬ್ರು. ಸೊ ನಿಮ್ಮ ಇನ್ಸ್ಪಿರೇಷನ್ ಯಾರು?
ನಂದು ಅಕ್ಕ.
ಅಕ್ಕ. ಓಕೆ, ಹೇಗೆ, ಯಾವ ರೀತಿಯಲ್ಲಿ
ಅಂದರೆ ಡ್ಯಾನ್ಸ್ ಫಸ್ಟ್ ಅವರೇ ಡ್ಯಾನ್ಸ್ ಕ್ಲಾಸ್ ಹೋಗಿದ್ದು, ಅದಕ್ಕೆ ನಾನು ಸಹ ನೆಕ್ಸ್ಟ್ ಬಂದೆ.
ಸ್ಟಾರ್ಟ್ ಮಾಡಿ? ಓಕೆ, ಅವರು ಕೂಡ ಎಕ್ಸ್ಟ್ರೀಮ್ ಅಲ್ಲೇ ಕಲಿತಾ ಇರುವಂಥದ್ದು.
ಹಾಂ,
ಮಂಜಿತ್ ಸರ್ ಇದೆ ಸ್ಟೂಡೆಂಟ್.
ಡ್ಯಾನ್ಸ್
ಓಕೆ, ಅಕ್ಕ ಕೂಡ ಅಚೀವ್ ಮಾಡಿರ್ಬೋದು ನಿಮ್ಮ ಥರನೇ ಅಲ್ವಾ? ಸೊ ಅದೇ ಇನ್ಸ್ಪಿರೇಷನ್ ನೀವು ತಕೊಂಡು ಬಂದಿದ್ದೀರಾ. ಸೊ ಎಲ್ಲಿ ತನಕ ಡಾನ್ಸ್ ಫೀಲ್ಡನ್ನು ಕಂಟಿನ್ಯೂ ಮಾಡಬೇಕು ಅಂತ ನಿಮ್ಮ ಆಸೆ?
ಕಂಟಿನ್ಯೂ ಮಾಡ್ತೇನೆ ಇನ್ನೂ ಸಹ.
ಮಾಡ್ತೇನೆ ಇನ್ನೂ ಸಹ. ಓಕೆ, ಈಗ ಎಕ್ಸಾಮ್ ಟೈಮಲ್ಲೆಲ್ಲ ಸ್ವಲ್ಪ ಶೋಸ್ ಬರ್ತದೆ ಅಲ್ವಾ? ಆಗ ಆ ಟೈಮಲ್ಲಿ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ?
ಅದು ಎಕ್ಸಾಮ್ ಮುಂಚೆ ಸ್ವಲ್ಪ ಪ್ರಿಪೇರ್ ಆಗಿರ್ತೇನೆ, ಆದಮೇಲೆ ಎಕ್ಸಾಮ್ ದಿನ ಸ್ವಲ್ಪ ಓದಿ ಹೋಗೋದು ಎಕ್ಸಾಮಿಗೆ.
ಓಕೆ, ಓದಿ ಹೋಗೋದು. ಓಕೆ, ಎಕ್ಸಾಮ್ ಟೈಮಲ್ಲಿ ಅಂದರೆ ಆ ಡೇ ಅಲ್ಲಿ ಬಂದರೆ ಕ್ಯಾನ್ಸಲ್ ಮಾಡ್ತೀರಾ ಹೇಗೆ?
ಪ್ರೋಗ್ರಾಮ್ ಹೋಗ್ತೆ, ಬೆಳಿಗ್ಗೆನೆ ಸ್ವಲ್ಪ ಓದಿ ಮತ್ತೆ ಎಕ್ಸಾಮ್.
ಹಾಂ, ಹಾಗೆ. ಓಕೆ, ಶೋಸ್ ಅಂತೂ ಬಿಡುವುದಿಲ್ಲ ಯಾವುದೇ ಕಾರಣಕ್ಕೂ. ಸೊ ನಿಮಗೆ ಅಲ್ಲಲ್ಲಿ ಸನ್ಮಾನಗಳೆಲ್ಲ ಆಗಿರುವಂಥದ್ದನ್ನು ನಾವು ನೋಡಿದ್ದೇವೆ. ಎಲ್ಲೆಲ್ಲಿ ಸನ್ಮಾನಗಳಾಗಿವೆ ಅದರ ಬಗ್ಗೆ ತಿಳಿಸಿ.
ನಂದು ಡ್ಯಾನ್ಸ್ ಕ್ಲಾಸ್ ಆ್ಯನ್ಯುವಲ್ ಡೇ ಅಲ್ಲಿ ಸೆಕೆಂಡ್ ಟೈಮ್ ಆಗಿತ್ತು.
ಹ್ಞೂ ಹಾಂ
ಮತ್ತು ನಂದು ಮನೆ ಹತ್ರ ನಂದು ಅಪ್ಪಂದು ಫ್ರೆಂಡ್ಸ್ ಅವರೆಲ್ಲ ಪ್ರೋಗ್ರಾಮ್ ಎಲ್ಲ ಇರುವಾಗ ಮಾಡ್ತಾರೆ,
ಹ್ಞೂ ಮಾಡ್ತಾರೆ. ಸೊ ಆ ಮೂಮೆಂಟ್ ಒಂದು ಹ್ಯಾಪಿ ಆಗ್ತದಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಖುಷಿ ಆಗ್ತದೆ.
ಆಗ್ತದೆ, ಅದು ಬಿಟ್ಟು ಬೇರೆ ಏನಿಲ್ಲ.
ಬೇರೆ ಎಂತ ಆಗ್ತದೆ?
ಓಕೆ, ಈಗ ನೀವು ಡಾನ್ಸ್ ಕ್ಲಾಸ್ ಶೆಡ್ಯೂಲ್ ಆಗಿ ಹೋಗ್ತಾ ಇರ್ತೀರ. ಸೊ ಸಮ್ಟೈಮ್ಸ್ ಮಿಸ್ಟೇಕ್ಸ್ ಎಲ್ಲ ಆಗ್ತದೆ ಅಲ್ವಾ?
ಹಾಂ,
ಸೊ ಅದನ್ನು ಯಾವ ರೀತಿಯಾಗಿ ತಗೊಳ್ತೀರಾ ನೀವು?
ಮಿಸ್ ಆಗ್ತದೆ, ಆದರೆ ಸಹ ಪ್ರಾಕ್ಟೀಸ್ ಪ್ರಾಕ್ಟೀಸ್.
ಹ್ಞೂ Practice practice. ಈಗ ಸ್ಟೇಜಲ್ಲೆಲ್ಲ ನಾವು ಹೋದಾಗ ಒಂದ್ಸಲ ಆದ್ರೂ ಮಿಸ್ ಆಗೇ ಆಗ್ತದೆ, ಎಷ್ಟೇ ದೊಡ್ಡ ಡಾನ್ಸರ್ ಆಗಿರಲಿ. ಸೊ ಆ ಟೈಮಲ್ಲಿ ನೀವು ಯಾವ ರೀತಿ ತಗೊಳ್ತೀರಾ ಅದನ್ನ?
ಅದು ಸ್ವಲ್ಪ ಆಚೆ ಈಚೆ ಆಗ್ತದೆ, ಆದರೆ ಮ್ಯಾನೇಜ್ ಮಾಡಬೇಕಲ್ಲ, ತೋರಿಸ್ಬಾರ್ದು ಜಡ್ಜಸ್ನವರಿಗೆ.
ಓಕೆ, ತೋರಿಸ್ಬಾರ್ದು ಜಡ್ಜಸ್ನವರಿಗೆ. ಓಕೆ, ಇಷ್ಟರ ತನಕ ಎಕ್ಸ್ಪೀರಿಯನ್ಸ್ ಆಗಿದೆ.
ಆಗಿದೆ.
ಓಕೆ, ಆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಎಲ್ಲ ನಮಗೆ ನೆಕ್ಸ್ಟ್ಗೆ ಗುಡ್ ಎಕ್ಸ್ಪೀರಿಯನ್ಸ್ ಆಗಿ ಸಿಗುವಂಥದ್ದು ಅಲ್ವಾ?
ಹಾಂ,
ಅನುಭವ ಮುಖ್ಯ. ಓಕೆ, ಸೊ ಹಾಗೇನೆ ಡಾನ್ಸ್ ಜೊತೆಗೆ ನಿಮಗೆ ಡ್ರಾಯಿಂಗ್ ಕೂಡ ಹಾಬಿ ಅಂತ ಹೇಳಿದ್ರಿ, ಅದು ಯಾವಾಗಿಂದ ಸ್ಟಾರ್ಟ್ ಆಗಿರುವಂಥದ್ದು?
ಡ್ರಾಯಿಂಗ್ ಅಂದರೆ ಸ್ಕೂಲಲ್ಲಿ ಕಾಂಪಿಟೇಷನ್ಸ್ ಎಲ್ಲ ಇರ್ತದೆ, ಅದರಲ್ಲಿ ಪ್ರೈಸ್ ಸಿಗ್ತದೆ.
ಓಕೆ, ಓಕೆ. ಸೊ ಹಾಗೆ ಡ್ರಾಯಿಂಗ್ ಅಕ್ಕ ಸಹ ಇನ್ಸ್ಪಿರೇಷನ್ ಡ್ರಾಯಿಂಗಿಗೆ?
ಹಾಗೆ ಡ್ರಾಯಿಂಗ್ ಆಚೆ ಇಲ್ಲ, ಮಾಡ್ತಾರೆ ಡ್ರಾಯಿಂಗ್.
ಇಲ್ಲ. ಓಕೆ, ಕ್ಲಾಸಸ್ಸಿಗೆ ಹೋಗ್ತೀರಾ ಡ್ರಾಯಿಂಗ್ ಕ್ಲಾಸಸ್ಸಿಗೆ ಏನಾದರೂ? ಹಾಂ ಹಾಂ,
ಹೋಗಿದ್ದೆ ನಂದು ಡ್ಯಾನ್ಸ್ ಕ್ಲಾಸಲ್ಲಿ, ಮತ್ತೆ ಬಿಟ್ಟೆ, ಅದು ಮ್ಯಾನೇಜ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ.
ಆಗಲಿಲ್ಲ, ಟೈಮಿಂಗ್ ಸ್ವಲ್ಪ ಆಚೆ ಈಚೆ ಆಗ್ತದೆ. ಇವಾಗಲೂ ಇಂಟ್ರೆಸ್ಟ್ ಇದೆ ಡ್ರಾಯಿಂಗ್ ಮಾಡ್ತಾ ಇರ್ತೀರಾ ಏನಾದರೂ?
ಡ್ರಾಯಿಂಗ್
ಓಕೆ, ಇವಾಗ ನೀವು ಡಾನ್ಸ್ ಒಂದು ಸ್ಟಾರ್ಟ್ ಮಾಡುವಾಗ ನಮ್ಮದೊಂದು ಫೇವ್ರೆಟ್ ಅಂತ ಹೇಳಿ ಒಂದು ಇರ್ತದೆ. ಇದೇ ಒಂದು ಡಾನ್ಸ್ ಫೇವ್ರೆಟ್, ಇದೇ ಒಂದು ಸಾಂಗಿಗೆ ನಾನು ಡಾನ್ಸ್ ಮಾಡಬೇಕು ಮಾಡಿದ್ದೆ, ಅದೊಂದು ನನ್ನ ಫೇವ್ರೆಟ್ ಮೂಮೆಂಟ್ ಅಂತ ಇರ್ತದೆ. ಸೊ ನಿಮ್ಮ ಸ್ಟಾರ್ಟ್ ಮಾಡುವಾಗ ಒಂದು ಫೇವ್ರೆಟ್ ಸಾಂಗ್ ಇರ್ತದಲ್ವಾ, ಸೊ ಅದು ನೆನಪಿದ್ಯಾ?
ಫೇವ್ರೇಟ್ ಅಂತ ಇಲ್ಲ, ಆದರೆ ಕೃಷ್ಣ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಹೋಗ್ತಾ ಇದ್ದೆ.
ಹಾಂ ಹಾಂ ಹಾಂ,
ಅಲ್ಲಿ ಫೇವ್ರೆಟ್ ಸಾಂಗ್ ಅಂತ ಇಲ್ಲ,
ಏನಿಲ್ಲ, ಜರ್ನಿ ಸ್ಟಾರ್ಟ್ ಆಗಿದ್ದೆ ಕೃಷ್ಣದಿಂದ ಹಾಕಿ ಹಾಕಿ ಈಗ ದೊಡ್ಡ ದೊಡ್ಡ ಸ್ಟೇಜಿಗೆ ಹೋಗ್ತಾ ಇದ್ದೀರಾ.
ಕೃಷ್ಣ.
ಸೊ ಖುಷಿ ಆಗ್ತದೆ. ಸೊ ನೀವು ಕೆಲವೊಂದ್ಸಲ ಕಾಂಪಿಟೇಷನ್ ಎಲ್ಲ ವಿನ್ ಆಗಿ ಸ್ಕೂಲಿಗೆಲ್ಲ ಹೋಗ್ತೀರಾ, ಆಗ ಯಾವ ರೀತಿ ಟೀಚರ್ಸ್ ಅವರೆಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ ಅದರ ಬಗ್ಗೆ?
ಪ್ರೈಸ್ ಎಲ್ಲ ತಕೊಂಡು ಹೋಗ್ತೆ. ಅದು ಅಸೆಂಬ್ಲಿ ಅಂತ ಇರ್ತದೆ.
ಹಾ,
ಅಸೆಂಬ್ಲಿಯಲ್ಲಿ ನನಗೆ ಪ್ರಿನ್ಸಿಪಲ್ ಪುನಃ ಅದು ಪ್ರೈಸ್ ಕೊಡ್ತಾರೆ. ಮತ್ತು ಅದು ಖುಷಿ, ಅಂದರೆ ಎಲ್ಲರ ಮುಂದೆ ಇದು ಪ್ರೈಸ್ ಕೊಡ್ತಾರಲ್ಲ, ಅದು ಒಂದು ಖುಷಿ.
ಎಲ್ಲರ ಮುಂದೆ. ಹಾ, ಅಷ್ಟೇ.
<laughs> ಸಪೋರ್ಟ್ ಮಾಡ್ತಾರೆ.
ಎಲ್ಲ ಸಪೋರ್ಟ್ ಮಾಡ್ತಾರೆ ಅಲ್ವಾ? ಈಗ ಒಂದು ಪ್ರೋಗ್ರಾಮ್ ಇದೆ ಅಂತ ಹೇಳುವಾಗ ಈಗ ಆನ್ the spot ಒಂದು ಪ್ರೋಗ್ರಾಮ್ಸ್ ಬರ್ತದೆ ಆಲ್ಮೋಸ್ಟ್, ಆವಾಗ ನಿಮಗೆ ಪರ್ಮಿಷನ್ ಎಲ್ಲ ಸಪೋರ್ಟ್ ಮಾಡ್ತಾರಾ?
ಹಾಂ, ಅದು ಸಪೋರ್ಟ್ ಮಾಡ್ತಾರೆ.
ಯಾರು ನಿಮಗೆ ತುಂಬ ಸ್ಕೂಲಲ್ಲಿ ಸಪೋರ್ಟ್ ಮಾಡುವವರು? ಟೀಚರ್ಸ್?
ನಂದು ಪ್ರಿನ್ಸಿಪಲ್ ಅನಿತಾ ಪಿ ರಾಜ್ ಮತ್ತು teachers.
ಹಾಂ, Teachers. Okay. So Manjit sir ಯಾವ ರೀತಿ ಎಲ್ಲ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅದರ ಬಗ್ಗೆ ತಿಳಿಸಿ.
ಮಂಜಿತ್ ಸರ್ ತುಂಬ ಎಂಕರೇಜ್ ಮಾಡ್ತಾರೆ ನನಗೆ, ಮತ್ತು ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ.
ಅವರಿಂದ ನಾನು ಇಲ್ಲಿವರೆಗೆ ಬಂದಿದ್ದೇನೆ. ಮತ್ತು <laughs>
<laughs> ಓಕೆ. ಈಗ ಯಾರಿಗಾದ್ರೂ ಒಂದು ಥ್ಯಾಂಕ್ಫುಲ್ ಅಂತೇಳಿ ಇರ್ತದೆ, ಇವಾಗ ನಿಮ್ಮ ಟೀಮಲ್ಲಿ ಆಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಿಗಾದ್ರೂ ಸ್ಪೆಷಲ್ ಆಗಿ thanks ಹೇಳೋದಾದ್ರೆ ಯಾರಿಗೆ ಹೇಳ್ತೀರಾ?
ನಂದು ಅಮ್ಮ ಅಪ್ಪ ಫಸ್ಟ್, ಮತ್ತು ಮಂಜಿತ್ ಸರ್, ಸಚಿನ್ ಸರ್, ನಂದು ಎಕ್ಸ್ಟ್ರೀಮ್ ಫ್ಯಾಮಿಲಿ, ಮತ್ತು ನನ್ನ ಮನೆ ಫ್ಯಾಮಿಲಿ.
ಓಕೆ. ಓಕೆ. ಫ್ಯಾಮಿಲಿ ಅಂತ ಹೇಳುವಾಗವೇ ಗೊತ್ತಾಗ್ತದೆ ನಿಮ್ಮ ಎಕ್ಸ್ಟ್ರೀಮ್ ಮತ್ತೆ ನಿಮ್ಮ ನಡುವೆ ಎಷ್ಟು ಬಾಂಡಿಂಗ್ ಇದೆ ಅಂತ ಅಲ್ವಾ? ಸೊ ಆಲ್ಮೋಸ್ಟ್ ಇವಾಗ ನೀವು ಕಾಂಪಿಟೇಷನ್ ಎಲ್ಲ ಹೋಗ್ತೀರಾ, ಹೋಗಿ ಬರ್ತೀರಾ ಅಲ್ವಾ? ಸೊ ಆ ಫನ್ ಮೂಮೆಂಟ್ಸ್ ಎಲ್ಲ ಹೇಗಿರ್ತದೆ ಅದರ ಬಗ್ಗೆ ಆ ಅನುಭವ ತಿಳಿಸಿ.
ಹಾಂ,
ಪ್ರೋಗ್ರಾಮ್ ಹೋದಾಗ
ತುಂಬ ಎಲ್ಲ ಸರ್ ಅಂದರೆ ಬೋರ್ ಆಗಲಿಕ್ಕೆ ಬಿಡುವುದಿಲ್ಲ ಎಲ್ಲ.
ಬಿಡೋದಿಲ್ಲ. ಓಕೆ,
<laughs>
ಡಾನ್ಸ್ ಮಾಡ್ಕೊಂಡೆಲ್ಲ ಬರ್ತಾ ಇರ್ತೀರಾ.
ಹಾಂ, ಸಾಂಗ್ ಎಲ್ಲ ಹಾಕಿ.
ಓಕೆ. ಓಕೆ. ಎಷ್ಟರ ತನಕ ಒಂದು ಇಷ್ಟು ಪ್ರೈಸ್ಗಳನ್ನು ಪಡ್ಕೊಂಡಿದ್ದೀರಾ?
ಒಂದು 10, 15, 20.
10 to 15 20 prizes ಬಂದಿದೆ, ಫಸ್ಟ್ ಸೆಕೆಂಡ್ ಥರ್ಡ್ ಏನೇ ಆಗಿರಲಿ ಅಲ್ವಾ?
ಹಾಂ,
ಸೊ ಸಮ್ಟೈಮ್ಸ್ ನಿಮಗೆ ನಮ್ಮ ಒಂದು ಜರ್ನಿಯಲ್ಲಿ ಒಂದು ವರ್ಸ್ಟ್ ಮೂಮೆಂಟ್ ಇರ್ತದೆ, ಶಾ ಹೀಗೆ ಆಗಬಾರ್ದಿತ್ತು, ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಸೊ ಅದೇನಾದರೂ ಇದೆಯಾ?
ಫಸ್ಟ್ ಮೂಮೆಂಟ್ ಅನ್ನೋದಿಲ್ಲ,
ಯಾವುದಿಲ್ಲ. ಸ್ಯಾಡ್ ಮೂಮೆಂಟ್ ಕೂಡ ಇಲ್ವಾ? ಒಂದಾದ್ರೂ ಇರ್ತದೆ.
ಅದು ಸರ್ ಎಲ್ಲ ಬೈಯುವಾಗ ಸ್ವಲ್ಪ ಇದು ಆಗ್ತದೆ.
ಹೆದರಿಕೆ ಆಗ್ತದೆ, ಬೇಜಾರಾಗ್ತದೆ. ಆ ಮೂಮೆಂಟ್ ಯಾವಾಗ ಆಗಿದೆ ಆ ಕ್ಷಣ, ಅದರ ಬಗ್ಗೆ ಹೇಳಿ.
ಅದು ಈಗ ಕಾಂಪಿಟೇಷನ್ಸ್ ಎಲ್ಲ ಹೋದರೆ ಬೈಗಳಿರ್ತದೆ.
ಓಕೆ. ಅಂದ್ರೆ ಬೈಯುದು ನಮ್ಮ ಒಳ್ಳೇದಕ್ಕೆ ಅಲ್ವಾ?
ಅದು ಹೌದು,
ಓಕೆ.
ಬೈಗಳಿರ್ತದೆ, ಅದನ್ನು ಸಹ ನಾವು ತಕೊಳ್ಬೇಕು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕಂತ. ಅದೇ ಮುಂದೆ.
ಫಸ್ಟ್ ನೀವೊಂದು ಕಾಂಪಿಟೇಷನ್ ಸ್ಟೇಜ್ ಹತ್ತಿದ ವೇದಿಕೆ ಯಾವುದು ನೆನಪಿದ್ಯಾ? ನೆನಪಿಲ್ಲ, ಸಣ್ಣದಿರುವಾಗ ಹೋಗಿರೋ ಅಲ್ವಾ?
ಸಣ್ಣ.
ಓಕೆ. ಸೊ ಅದಾದ್ಮೇಲೆ ನೀವು ಕೃಷ್ಣ ಎಲ್ಲ ಹಾಕ್ತಾ ಇದ್ರಿ ಅಂತ ಹೇಳ್ತೆ, ಎಲ್ಲಿ ತನಕ ಹೋಗಿದ್ದೀರಾ? ಕೃಷ್ಣ ವೇಷ ಎಲ್ಲ ಹಾಕಿ ರಾಜ್ಯ ಮಟ್ಟ ಎಲ್ಲ ಆಗಿದೆ ನಿಮ್ಮದು?
ಹಾಂ, ಸ್ಟೇಟ್
ಆಗಿದೆ, ಸ್ಟೇಟ್ ಲೆವೆಲ್ ತನಕ ಆಗಿದೆ. ಸೊ ಯಕ್ಷಗಾನ ಏನಾದರೂ ಇಷ್ಟು ತನಕ ಮಾಡಿದ್ದೀರಾ?
ಯಕ್ಷಗಾನ ಮಾಡಿ.
ಮಾಡಿಲ್ಲ. ಓಕೆ. ಸೊ ನಿಮ್ಮ ಈಗ ಯಾವುದೇ ಒಂದು ಡಾನ್ಸರ್ ಆಗಿರಲಿ, ಅವರದೊಂದು ಫೇವ್ರೇಟ್ ಒಂದಂತ ಇರ್ತದೆ, ಅಂದರೆ ಒಂದು ಸ್ಟೈಲ್ ಫೇವ್ರೇಟ್ ಇರ್ತದೆ ಕೆಲವರಿಗೆ, ಫಿಲ್ಮಿ, ಬಾಲಿವುಡ್ ಈ ರೀತಿ ಬೇರೆ ಬೇರೆ ಇರ್ತದೆ. ನಿಮ್ಮ ಫೇವ್ರೇಟ್ ಸ್ಟೈಲ್ ಯಾವುದು?
ನನಗೆ ವೆಸ್ಟರ್ನ್.
ವೆಸ್ಟರ್ನ್. ಆಲ್ಮೋಸ್ಟ್ ನಿಮಗೆ ವೆಸ್ಟರ್ನ್ ಇಷ್ಟ, ಕ್ಲಾಸಿಕಲ್ ಇಷ್ಟ ಇಲ್ವಾ?
ವೆಸ್ಟರ್ನ್ ಕ್ಲಾಸಿಕಲ್ ಮಾಡ್ತೇನೆ, ಆದರೆ ಫಸ್ಟ್
ಹಾಂ, ವೆಸ್ಟರ್ನ್. ಕ್ಲಾಸಿಕಲ್ಗೆ ಹೋಗ್ತಾ ಇದ್ದೀರಾ?
ಕ್ಲಾಸಸ್ಸಿಗೆ ಹೋಗ್ತಾ?
ಇಲ್ಲ, ಹೋಗ್ತಾ ಇದ್ದೆ. ಈಗ ನಂದು ಟೀಚರ್ಸ್ ಎಲ್ಲ ಬಿಟ್ಟರು, ಮತ್ತೆ ಹೋಗ್ತಾ ಇಲ್ಲ.
ಹಾಂ, ಓಕೆ. ಹಾಂ, ಹಾಗಾಗಿ ಡ್ರಾಪ್ ಹಾಂ, ಓಕೆ.
ಹಾಂ,
ಇನ್ನು ಕಂಟಿನ್ಯೂ ಮಾಡೋದ್ರಲ್ಲಿ ಇದ್ದೀರಾ ಭರತನಾಟ್ಯ?
ನೋಡಬೇಕು, ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆ. ಓಕೆ. ಸೊ ಕ್ಲಾಸಿಕಲ್ ಕೂಡ ಅಕ್ಕನನ್ನು ನೋಡಿ ಹೋಗಿದ್ದೀರಾ ಹೇಗೆ?
ಹಾಂ, ಅಕ್ಕನಲ್ಲಿ ನೋಡಿ.
ಅಕ್ಕನನ್ನು ನೋಡಿ ಹೋಗಿರುವಂಥದ್ದು. ಸೊ ಇವಾಗ ಕ್ಲಾಸಿಕಲ್ ಇದ್ದು ಸ್ಟೈಲೇ ಬೇರೆ, ವೆಸ್ಟರ್ನ್ ಇದ್ದು ಸ್ಟೈಲೇ ಬೇರೆ.
ಹಾಂ,
ಲೈಕ್ ಕಾಸ್ಟ್ಯೂಮ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಅದರಲ್ಲಿ?
Western.
Almost western. Okay. Deshna ಅವರೇ, ನಿಮ್ಮ ಜೊತೆಗೆ ಇನ್ನಷ್ಟು ಮಾತನಾಡಲಿಕ್ಕಿದೆ. ನಾವು ಇದೀಗ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಳ್ಳೋಣ. ವೀಕ್ಷಕರೇ, ಇದೀಗ ನಮ್ಮೂರ ಜಾಣೆ ಕಾರ್ಯಕ್ರಮದಲ್ಲಿ ಪುಟ್ಟ ವಿರಾಮ. ಎಸ್, ವಿರಾಮದ ಬಳಿಕ ಮತ್ತೊಮ್ಮೆ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮ ಜೊತೆಗೆ ನಮ್ಮ ದೇಶ್ನ ಎಸ್ ಕಾಂಚನ್ ಅವರಿದ್ದರು. ಬನ್ನಿ, ಅವರನ್ನ ಮತ್ತಷ್ಟು ಅನುಭವಗಳಿವೆ ಅವರೊಂದಿಗೆ ಮಾತನಾಡ್ಕೊಂಡು ಬರೋಣ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ದೇಶ್ನ, ಡಾನ್ಸ್ ಅಂತ ಹೇಳುವಾಗವೇ ನೀವು ಆಲ್ಮೋಸ್ಟ್ ಆಡಿಷನ್ಗಳಿಗೆಲ್ಲ ಕೊಟ್ಟಿರ್ತೀರ.
ಹ್ಞೂ,
ಸೊ ಒಂದೆಷ್ಟು ಆಡಿಷನ್ಗಳಿಗೆ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ತಿಳಿಸಿ.
ಆಡಿಷನ್ ಕೊಟ್ಟಿದ್ದೇನೆ.
ಹ್ಮ್
ಅಂದರೆ ಫಸ್ಟ್ ಆಡಿಷನ್ ಕೊಡುವಾಗ ಸ್ವಲ್ಪ ಹೆದರಿಕೆ ಇರ್ತದೆ.
ಹ್ಮ್
ಆದರೆ ಹೋಗಿ Karnataka's best dancer audition ಹೇಳ್ತಾ ಇದ್ದೇನೆ. ಮತ್ತು ನನಗೆ ಗೋಲ್ಡನ್ ಮೆಡಲ್ ಸಿಕ್ಕಿತ್ತು. ಖುಷಿ ಆಗ್ತದೆ, ಅಂದರೆ ಪ್ರೌಡ್ ಮೂಮೆಂಟ್.
ಹ್ಮ್
ಗೋಲ್ಡನ್ ಮೆಡಲ್ ಸಿಕ್ಕಾದ್ಮೇಲೆ ಡೈರೆಕ್ಟ್ ನಾನು ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದೆ.
ಹ್ಮ್
ನೆಕ್ಸ್ಟ್ ರೌಂಡಲ್ಲಿ ಇದು ನಾನು ಸೋಲೋ ಮಾಡಿದ್ದೆ ಅಲ್ಲಿ ಮೂಡುಬಿದ್ರೆಯಲ್ಲಿ ಇತ್ತದು.
ಹ್ಮ್ ಹ್ಮ್ ಹ್ಮ್
ಸೋಲೋ ಮಾಡಿದ್ದೆ, ಅದು ಮಲ್ನಾಡಡಿಕೆ ಸಾಂಗ್ ನಂದು favourite song ಮಲ್ನಾಡಡಿಕೆ.
ಹ್ಮ್ favourite song. Okay.
ಮತ್ತು ಒಳ್ಳೆ ಆಗಿತ್ತಂತ ಹೇಳಿದರು ಜಡ್ಜಸ್.
ಹ್ಮ್
ಆದರೆ ಇದು ಗೋಲ್ಡನ್ ಬಜಾರ್ ಸಿಕ್ಕಿಲ್ಲ. ಆದರೆ ಸಹ ಅದು ಇನ್ಸ್ಪಿರೇಷನ್ ತಗೊಂಡು ನೆಕ್ಸ್ಟ್ ರೌಂಡಿಗೆ ಗ್ರೂಪ್ ರೌಂಡ್ ಇತ್ತು.
ಹ್ಮ್ ಓಕೆ.
ಗ್ರೂಪ್ ರೌಂಡ್ ಇದ್ದಾಗ ನನಗೆ ನಾನು ಎಕ್ಸ್ಟ್ರೀಮ್ ಒಟ್ಟಿಗೆ ಗ್ರೂಪ್ ರೌಂಡ್ ಮಾಡಿದ್ದೆ.
ಹ್ಮ್
ಗ್ರೂಪ್ ರೌಂಡಲ್ಲಿ ಅಂದರೆ ತುಂಬ ಹೊಗಳಿದ್ರು.
ಹ್ಮ್
ಆದರೆ ಅದು ತುಂಬ ನಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಇಲ್ಲಿವರೆಗೆ.
ಓಕೆ. ಯಾವ ಸ್ಟೈಲ್ ಆಗಿತ್ತು ಅದು?
ಅದು semi classical, ಅದು ಡಿಫ್ರೆಂಟ್ ಸ್ಟೈಲ್ ಮಾಡಿದ್ದಾರೆ ಅದು ರೌಂಡಲ್ಲಿ.
Semi classical. Okay. ಹಾಂ ಹಾಂ ಹಾಂ
ಅದು ಸ್ಟೈಲ್ ಅಂದರೆ ಎಲ್ಲ ಜಡ್ಜಸ್ ಹೊಗಳಿದ್ರು ತುಂಬ.
ಹೊಗಳಿದ್ರು. ಓಕೆ.
ನನಗೆ ನಂದು ಸರಿಗೆ ಸಹ ಹೊಗಳಿದ್ರು, ನನಗೆ ಸಹ, ನಂದು ಟೀಮಿಗೆ ಸಹ.
ಹ್ಮ್
ಅದರಲ್ಲಿ ನನಗೆ ಬೆಸ್ಟ್ ಗ್ರೂಪ್ ಅವಾರ್ಡ್ ಸಿಕ್ಕಿತ್ತು.
ಓಕೆ. ಹಾಂ.
ನೆಕ್ಸ್ಟ್ ಡುಯೆಟ್ ರೌಂಡ್ ಬಂತು.
ಹ್ಮ್ ಹ್ಮ್
ಅದರಲ್ಲಿ ನಾನು ನಂದು ಸರ್ ಸಚಿನ್ ಸರ್ ಒಟ್ಟಿಗೆ ಮಾಡಿದ್ದೆ.
ಓಕೆ.
ಅದರಲ್ಲಿ ಸ್ವಲ್ಪ ನೆಗೆಟಿವ್ ಕಮೆಂಟ್ಸ್ ಬಂತು, ಆದರೆ ಸಹ ಫೈನಲಿಗೆ ಸೆಲೆಕ್ಟ್ ಆಗಿದ್ದೆ.
ಓಕೆ. ಸೆಲೆಕ್ಟ್ ಆಯಿತು. ಹಾಂ,
ಫೈನಲಿಗೆ ಸೆಲೆಕ್ಟ್ ಆಗಿ ಸೆಕೆಂಡ್ ರನ್ನರ್ ಅಪ್. ಮತ್ತು ಒಳ್ಳೆ ಕಮೆಂಟ್ಸ್ ಬಂದಿತ್ತು. ಮತ್ತು ಸ್ವಲ್ಪ ಇದು ಹೋಪ್ ಸ್ವಲ್ಪ ಜಾಸ್ತಿ ಆಯಿತು ಪ್ರೈಸಿಗೆ.
ಜಾಸ್ತಿ ಆಯಿತು. ಓಕೆ. ಹ್ಮ್
ಮತ್ತು ಲಾಸ್ಟ್ ಪ್ರೈಸ್ ಕೊಡುವಾಗ ಸ್ವಲ್ಪ ಡಗ್ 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 ಆಗ್ತಿತ್ತು.
ಹಾಂ, ಅಂದರೆ ಲಾಸ್ಟಿಗೆ ಒಂದು ಅನೌನ್ಸ್ ಮಾಡುವಾಗ ಆಗ್ತದೆ ಯಾರಿಗೆ ಹೋಗ್ಬೋದು ಪ್ರೈಸ್ ಅಂತ ಹೇಳಿ ಅಲ್ವಾ?
ಹಾಂ, ಅನೌನ್ಸ್ ಮಾಡುವಾಗ
ಓಕೆ.
ಫಸ್ಟ್ ರನ್ನರ್ ಅಪ್ ಬರುವಾಗ ತುಂಬ ಖುಷಿ ಆಗಿತ್ತು.
ಖುಷಿ ಆಯ್ತು.
ಎಲ್ಲರೂ ಸಹ ಕಿರ್ಚ್ತಾ ಇದ್ದರು.
ಹ್ಮ್. ಹಾಂ, ಎನ್ಕರೇಜ್ ಮಾಡ್ತಾ ಇದ್ರು.
ಅದು ಮೂಮೆಂಟ್, ಹಾಂ, ಅದು ಮೂಮೆಂಟ್ ತುಂಬ ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ. ಹಾಂ, ಹಾಂ, ಬೆಸ್ಟ್ ಮೂಮೆಂಟ್ ಅದಾ?
ಹಾಂ.
ನಾನು ಆಗಲೇ ಕೇಳಿದ್ದೆ ನಿಮ್ಮ ಬೆಸ್ಟ್ ಮೂಮೆಂಟ್ ಯಾವುದು ಅಂತ. ಬೆಸ್ಟ್ ಮೂಮೆಂಟ್ ಇದೆ ಇವಾಗ ನಿಮಗೆ. ಓಕೆ. ಹಾಂ.
ಅದೇ ಸ್ಟೇಜಿಗೆ ಹೋಗಿ ಪ್ರೈಸ್ ತಗೊಳ್ಳೋದು ಎಲ್ಲರೊಟ್ಟಿಗೆ, ಅದು ಖುಷಿಯೇ ಬೇರೆ.
ಹ್ಮ್. ಖುಷಿಯೇ ಬೇರೆ ಅಲ್ವಾ? ಓಕೆ, ಅದು ಸಹ ನಿಮ್ಮ ಥ್ರೂ ಇಂದ ಒಂದಿಷ್ಟು ಪ್ರೈಸ್ ಬರ್ತಾ ಇದೆ ಹೇಳುವಾಗ ಟೀಮಿಗೂ ಒಂದು ಹ್ಯಾಪಿ.
ಹಾಂ.
ಓಕೆ, ಸೊ ಇವಾಗ ಆಡಿಷನ್ ಬಗ್ಗೆ ಗೊತ್ತಾಯಿತು, ರೌಂಡಿಗೆ ಹೋದ್ರಿ, ಥರ್ಡ್ ರೌಂಡ್ ಆಯಿತು, ರನ್ನರ್ ಅಪ್ ಕೂಡ ಆಯಿತು, ಫಸ್ಟ್ ರನ್ನರ್ ಅಪ್ ಅಲ್ವಾ ಸಿಕ್ತು. ಸೊ ಅದೊಂದು ಹ್ಯಾಪಿ ಮೂಮೆಂಟ್ ನಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಿ. ಅದರ ಜೊತೆಗೆ ರೀಸೆಂಟಾಗಿ KBD ಒಂದು ಸ್ಪಂದನ ವಾಹಿನಿಯವರ ಮುಖಾಂತರ ಒಂದು ಕಾಂಪಿಟೇಷನ್ಸ್ ಆಗಿತ್ತು.
ಹಾಂ, ಅದೇ.
ಸೊ ಅದೇ ಹೇಳಿದಂಥ ಅನುಭವ.
ಅದೇ ಹೇಳಿದ್ದು.
ಸೊ ಆವಾಗ ನಿಮಗೆ ಜಡ್ಜಸ್ ಹೊಗಳಿದ್ರು ಅಂತ ಹೇಳಿದ್ರಿ. ಸೊ ಅದರಲ್ಲಿ ಒಂದು ಲೈನ್ಸ್ ಹೇಳ್ಬೋದು, ಯಾವ್ದು ಇಷ್ಟ ಆಯ್ತು, ಯಾವ ಜಡ್ಜಸ್ ನಿಮಗೆ ಹೊಗಳಿದ್ ಇಷ್ಟ ಆಯ್ತು, ಆ ಎಕ್ಸ್ಪೀರಿಯನ್ಸ್ ಅನ್ನ ತಿಳಿಸಿ.
ನೀನು ಇಂಪ್ರೂವ್ ಆಗಿದ್ದಿ ತುಂಬ ಇಂಪ್ರೂವ್.
ಓಕೆ.
ಮತ್ತು ನನಗೆ ಹೊಗಳ್ತಾ ಇದ್ದರು.
ಹ್ಮ್.
ನಂದು ಜಡ್ಜಸ್ ಸುಮಿತ್ ಸರ್, ಮತ್ತು ಸೂರಜ್ ಸನಿಲ್, ಸಾಕ್ಷಿ, 3 ಜನ ಜಡ್ಜಸ್ ಇದ್ದರು.
ಹ್ಮ್. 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 ಹ್ಮ್.
ಅವ್ರು ಹೊಗಳ್ತಾ ಇದ್ದರು. ಮತ್ತು ಹಾಗೆ ಅಂತ ಇಂಪ್ರೂವ್.
ಓಕೆ, ಇಂಪ್ರೂವ್ಮೆಂಟ್ ಆಗಬೇಕು ಅಂತೇಳಿ ಎಲ್ಲ ಸ್ವಲ್ಪ ಹೇಳಿದ್ರು. ಓಕೆ, ಸೊ ಇವಾಗ ನಾವು ಬೆಸ್ಟ್ ಅಂತ ಹೇಳಿದರೆ ಒಂದು ಡಾನ್ಸರ್ ಅಂತ ಹೇಳುವಾಗ ನಮಗೊಂದು ಬೆಸ್ಟ್ ಫೇವ್ರೆಟ್ ಡಾನ್ಸರ್ ಅಂತ ಇರ್ತಾರೆ. ನಾವು ಅವರನ್ನು ನೋಡಿ, ಅವರ ವೀಡಿಯೋಸ್ಗಳನ್ನು ನೋಡಿ ಡಾನ್ಸ್ ಮಾಡುವಂಥದ್ದು ಅದೆಲ್ಲ ಮಾಡ್ತಾ ಇರ್ತೇವೆ. ನಿಮಗೆ ಹಾಗೇನಾದರೂ ಇದೆಯಾ?
ಒಬ್ಳಿದ್ದಾಳೆ, ನನಗಿಂತ 1 ವರ್ಷ ದೊಡ್ಡದು, ರುಪ್ಸಾ ಅಂತ.
ಹಾಂ. ಹಾಂ. ಓಕೆ,
ಅವಳನ್ನು ನೋಡಿ ಸ್ವಲ್ಪ ಎಕ್ಸ್ಪ್ರೆಷನ್ಸ್ ಎಲ್ಲ
ವಿಡಿಯೋಸ್ ಎಲ್ಲ ನೋಡಿ ಎಕ್ಸ್ಪ್ರೆಷನ್ಸ್ ಎಲ್ಲ ಕಲಿತೀರಾ. ನಿಮ್ಮ ನೆಕ್ಸ್ಟ್ ಇದು ರೋಲ್ ಮಾಡೆಲ್ ಅವರಲ್ವಾ? ಓಕೆ, ಸೊ ಇದರ ಜೊತೆಗೆ ನೀವು ಮಾಡ್ಲಿಂಗ್ ಕೂಡ ಮಾಡ್ತಾ ಇದ್ದೀರಿ ಅಂತೇಳಿ ಬಂತು.
ಮಾರ್ನಿಂಗ್.
ಸೊ ಕೆಲವು ಕಡೆ ಪ್ರೈಸನ್ನು ಕೂಡ ಪಡ್ಕೊಂಡಿದ್ದೀರಾ. ಸೊ ಅದ್ರ ಬಗ್ಗೆ, ಆ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆಯಿತು, ಹೇಗೆ ಆಸಕ್ತಿ ಆಯಿತು ಅದರ ಬಗ್ಗೆ?
ಅಂದರೆ ನಂದು ಫ್ರೆಂಡ್ ಇದ್ಲು ಚೈತಾಲಿ ಅಂತ.
ಹ್ಮ್. ಹ್ಮ್. ಹ್ಮ್.
ಅವಳು ಅಂದರೆ ಒಂದು ಕಾಂಪಿಟೇಷನ್ ಹೋಗಿದ್ಲು ಆಲ್ರೆಡಿ, ನಾನು ಹೋಗಿಲ್ಲ.
ಓಕೆ. ಓಕೆ. ಓಕೆ.
ಅದು ನೆಕ್ಸ್ಟ್ ಕಾಂಪಿಟೇಷನ್, ಇದು ಕಾಂಪಿಟೇಷನಿಗೆ ಅವಳು ಹೋಗ್ತಾ ಇದ್ಲಾ.
ಹ್ಮ್.
ಒಂದು ಸರ್ ಹೇಳಿದರು ನೀನು ಸಹ ಹೋಗ್ಬೋದಲ್ಲ ಅಂತ.
ಟ್ರೈ ಮಾಡು ಅಂತ.
ಹಾಂ, ನಾನು ಸಹ ಹೋದೆ.
ಓಕೆ. ಹಾಂ. ಹಾಂ.
ನಂದು ಪ್ರಾಕ್ಟೀಸ್ ಸೆಷನ್ ಅಂದರೆ ನನಗೆ ಇದು ಟೀಚಿಂಗ್ ಮಾಡಿದ್ದು ಸ್ಫೂರ್ತಿ ಶೆಟ್ಟಿ.
ಓಕೆ,
ಅವರು ಅಂದರೆ ಹೇಳಿದರು ಹೀಗೆ ವಾಕ್ ಮಾಡಬೇಕು ಇದೆಲ್ಲ ಆಚೆ ಈಚೆ.
ಟ್ರೈನ್ ಮಾಡಿದ್ರು ನಿಮಗೆ.
ಹಾಂ, ಟ್ರೈನ್.
ಮಂಜಿತ್ ಸರ್ ಇದು ತಂಗಿ ಅಲ್ವಾ, ಸ್ಫೂರ್ತಿ ಶೆಟ್ಟಿ.
ಹಾಂ, ಮಂಜಿತ್ ಸರ್ ತಂಗಿ.
ಎಸ್. ಓಕೆ, ಸೊ ಎಷ್ಟು ಟೈಮ್ ತಗೊಂಡಿದ್ದೀರಾ ಒಂದು ವಾಕ್ ಕಲೀಲಿಕ್ಕೆ?
ಒಂದು 1 ವೀಕ್.
1 ವೀಕ್. ಮೇಯ್ನ್ ಏನೆಲ್ಲ ಬೇಕಿರುತ್ತೆ ಒಂದು ಮಾಡ್ಲಿಂಗ್ ಈಗ ನಡಿಬೇಕಾದ್ರೆ, ಅಥವಾ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಏನೆಲ್ಲ ಬೇಕು ಒಂದು ಮಾಡ್ಲಿಂಗ್ ಮಾಡಬೇಕಾದ್ರೆ ತಿಳಿಸಿಕೊಟ್ಟಿದ್ದಾರೆ. ಓಕೆ. ಹಾಂ.
ಹೀಲ್ಸ್ ಯಾವಾಗಲೂ ತರಬೇಕೆ ಪ್ರಾಕ್ಟೀಸಿಗೆ ಮಾಡುವಾಗ ಸ್ವಲ್ಪ ನೋವಾಗ್ತದೆ.
ಓಕೆ. ಓಕೆ. ಹಾಂ.
ಮತ್ತು ನಮ್ಮದು facial expression, Hand movements ಎಲ್ಲ, ನೀ ಎಲ್ಲ ಸ್ಟ್ರೈಟ್ ಇಡಬೇಕು, ಅದೆಲ್ಲ ಹೇಳಿಕೊಡ್ತಾರೆ.
Expressions. Okay. Okay. ಓಕೆ, ಮೇನ್ ಕಾನ್ಫಿಡೆನ್ಸ್ ಅಲ್ವಾ?
ಹಾಂ,
ಮೇನ್ ಆಗಿ ಕಾನ್ಫಿಡೆನ್ಸ್ ಎಂಬುದು ಬೇಕು.
ಕಾನ್ಫಿಡೆನ್ಸ್.
ಸೊ ನೀವು ಅಷ್ಟು ಜನರ ನಡುವೆ ಒಂದು ಟ್ರೆಡಿಷ್ನಲ್ ವೇರ್ ಸಾರಿ ಹಾಕೊಂಡು ಒಂದು ವಾಕ್ ಮಾಡಬೇಕಾದ್ರೆ ಒಂದು ಡೇರ್ ಬೇಕಲ್ವಾ?
ಸಾರಿ. ಹ್ಞೂ.
ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಫಸ್ಟ್ ಆ ಸ್ಟೇಜ್ ಹತ್ತಿದಾಗ, ಅದರ ಬಗ್ಗೆ ಹೇಳಿ. <laughs>
<laughs> ಹತ್ತಿದಾಗ ಅಂದರೆ ಸ್ವಲ್ಪ ಹೆದರಿಕೆ ಇತ್ತು, ಫಸ್ಟ್ ಸ್ಟೇಜಲ್ಲ, ಅದಕ್ಕೆ ಹೋದೆ.
ಓಕೆ. ಹ್ಮ್
ಅಂದರೆ ನನಗೆ ಫಸ್ಟಲ್ಲೇ ಹೇಳಿದರು ಸ್ಫೂರ್ತಿ ಅಕ್ಕ, ನಿನಗೆ ಆಗ್ತದೆ, ನೀನು ಮಾಡ್ಬೋದು, ನೀನು ಒಳ್ಳೆ ಇದ್ದಿ.
ಹ್ಮ್ ಹಾಂ.
ಅದಕ್ಕೆ ಹೋದೆ ಕಾನ್ಫಿಡೆನ್ಸ್ ಇಟ್ಕೊಂಡು.
ಓಕೆ.
ಕಾನ್ಫಿಡೆನ್ಸ್ ಇಟ್ಕೊಂಡು ವಾಕ್ ಮಾಡಿದೆ. ಅಂದರೆ ಸ್ವಲ್ಪ <laughs> ಅದೇ ಫೇಸಲ್ಲಿ ಕಾಣಿಸ್ಲಿಲ್ಲ.
ನರ್ವಸ್ ಇತ್ತು. ಓಕೆ. ಹಾಂ, ಕಾಣಿಸ್ಲಿಲ್ಲ. ಓಕೆ.
ನಾನು ಅದು ಸಾರಿಯಲ್ಲಿ ಸಾರಿ ಎಂಥದ ಕಿರಿಕಿರಿ ಆಗ್ತಾಯಿತ್ತು.
ಓಕೆ. ಹಾಂ
ಅದು ಫಸ್ಟ್ ಟೈಮ್ ಹಾಕಿದಲ್ಲ ಸಾರಿ, ಅದು ಮಾಡಿ ಲಾಸ್ಟ್ ಮೂಮೆಂಟ್ ಇದು ಪ್ರೈಸ್ ಬಂತು.
ಹಾಂ, ಸಿಕ್ತು ಲಾಸ್ಟಿಗೆ.
ಹಾಂ.
ಫಸ್ಟ್ ಅಟೆಂಡಲ್ಲೇ ಪ್ರೈಸ್ ಹೊಡೆದ್ರಿ ಅಲ್ವಾ? ಸೊ ಇವಾಗ ಮಾಡೆಲ್ ಅಂತ ಹೇಳುವಾಗ ನಾವು ರೆಡಿ ಪ್ರಿಪೇರ್ ಆಗ್ಲಿಕ್ಕೆ ಒಂದು ಸಪೋರ್ಟ್ ಅಂತ ಇರ್ತಾರೆ. ಯಾರು ನಿಮಗೆ ರೆಡಿ ಮಾಡುವವರು, ಯಾರು ನಿಮಗೆ ಸಪೋರ್ಟ್ ಮಾಡೋದು ಯಾರು?
ನನ್ನ ಸರ್ ಅವರೇ ನನ್ನನ್ನು ಇಲ್ಲಿವರೆಗೆ, ಅಂದರೆ ಮಾಡೆಲಿಂಗ್ಗೆ ಸಹ ಅವರೇ ಇದು ಮಾಡಿದ ಸಪೋರ್ಟ್.
ಓಕೆ ಓಕೆ, ಡಾನ್ಸಲ್ಲೂ ಸಪೋರ್ಟ್ ಇದ್ದಾರೆ, ಮಾಡ್ಲಿಂಗಲ್ಲೂ ಸಪೋರ್ಟ್ ಇದ್ದಾರೆ. ಯಾರು, ಮಂಜಿತ್ ಸರಾ?
ಹಾಂ, ಮತ್ತು ನನ್ನ ಅಮ್ಮ ಅಪ್ಪ ಅವರು ಸಹ ಸಪೋರ್ಟ್ ಮಾಡ್ತಾರೆ ತುಂಬ.
ಓಕೆ ಓಕೆ. ಹಾಂ, ಈಗ
ನಂದು ಟ್ರೈನರ್ ಸ್ಫೂರ್ತಿ ಶೆಟ್ಟಿ ಅವರು.
ಹ್ಞೂ ಹ್ಞೂ ಹಾಂ, ಓಕೆ. ಸೊ ಅವರಿಗೆ ಯಾವತ್ತೂ ನೀವೊಂದು ಥ್ಯಾಂಕ್ಫುಲ್ ಅಲ್ವಾ?
ಹ್ಞೂ.
ಓಕೆ. ಸೊ ಇವಾಗ ನೀವು ಅದನ್ನು ಹಾಕಿಕೊಂಡು ಸುಮಾರು ಹೊತ್ತು ಕುತ್ಕೊಳ್ಬೇಕು, ವೆಯ್ಟ್ ಮಾಡಬೇಕು ನಿಮ್ಮ ನಂಬರ್ ಬರುವ ತನಕ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಅದರ ಬಗ್ಗೆ ತಿಳಿಸಿ.
ಅದು ನಾನು ಹೀಗೇನೆ ಇದ್ದೆ, <laughs> ನನಗೆ ಏನು ಮಾಡಬೇಕಂತ ಆಗ್ತಾ ಇರಲಿಲ್ಲ.
ಓಕೆ. ಹಾಂ.
ನಂದು ಫ್ರೆಂಡ್ಸ್ ಇದ್ಲು ಅಲ್ಲ, ಅವಳೊಟ್ಟಿಗೆ ರೀಲ್ ಮಾಡಿದೆ.
ಹ್ಞೂ ಹ್ಞೂ
<laughs> ಬೇರೆ ಎಂತ ಸಹ ಕೆಲಸ ಇರಲಿಲ್ಲ, ರೀಲ್ ಮಾಡಿದ್ದೆ.
ಹಾಂ.
ಮತ್ತು ಅವಳದ್ದು ರೌಂಡ್ ಬಂತು, ಅವಳದ್ದು ಟರ್ನ್, ಅವಳದ್ದು ಅಂದರೆ ಅವಳಿಗೆ ಎನ್ಕರೇಜ್ಮೆಂಟ್ ಕೊಟ್ಟೆ, ಅದೆಲ್ಲ ಮಾಡಿದೆ.
ಹ್ಞೂ ಹ್ಞೂ ಓಕೆ. ಸೊ ಇವಾಗ ಅದರಲ್ಲಿ ಬೇರೆ ಬೇರೆ ರೌಂಡ್ಸ್ ಇರ್ತದಾ ಹೇಗೆ?
ಫಸ್ಟ್ ಒಂದು ರೌಂಡ್ ಇತ್ತು ಸಿಟಿ ಸೆಂಟರಲ್ಲಿ, ಅದು ರೌಂಡಲ್ಲಿ ಸೆಲೆಕ್ಟ್ ಆಗಿ ಫೈನಲ್, ಡೈರೆಕ್ಟ್ ಫೈನಲ್.
ಹ್ಞೂ. ಹಾಂ. ಓಕೆ, ಆಮೇಲೆ ಫೈನಲ್ಲಿಗೆ ಬರುವಂಥದ್ದು. ಓಕೆ. ಸೊ ನೀವು ಪಾರ್ಟಿಸಿಪೇಟ್ ಮಾಡ್ತಿರುವಾಗ ಎಷ್ಟು ಜನ ಇದ್ದರು ನಿಮಗೆ ಕಾಂಪಿಟೇಟ್ ಆಗಿ?
ಆಡಿಷನಲ್ಲಿ I think ಒಂದು 40-50 ಮ್ಯಾಮ್.
ಓ ಓಕೆ, ಅದರಲ್ಲಿ ಸೆಲೆಕ್ಷನ್ ಆಗಿ ಫೈನಲಿಗೆ?
ಫೈನಲಿಗೆ ಸಹ ಅಷ್ಟೇ, ಅಂದರೆ ಒಂದು 20-10 ಅಷ್ಟು ತುಂಬ ಇದ್ದರು
ಓಕೆ, ಅದರಲ್ಲಿ ಏನು ಫಸ್ಟ್ ಬಂತಾ ಹೇಗೆ ಪ್ರೈಸ್?
ಫಸ್ಟ್.
ಫಸ್ಟ್. ಸೊ ಆ ಒಂದು ಮೂಮೆಂಟ್ ಮನೆಯವರಿಗೆಲ್ಲ ಹೇಗೆ ಅನಿಸ್ತು ಅದರ ಬಗ್ಗೆ ಹೇಳಿ.
ಅದು ಖುಷಿ ಆಯಿತು. ಅಂದರೆ ನನಗೆ ಅದು ಒಂದು ಟೈಟಲ್ ಇತ್ತು, ಪ್ರಿನ್ಸೆಸ್ ಆಫ್ the school ಅಂತ.
ಹ್ಞೂ. ಓಕೆ
ಅದು ಕ್ರೌನನ್ನು ಇಟ್ಕೊಂಡು ನಾನು ಸ್ಕೂಲಿಗೆ ಸಹ ಹೋದೆ.
ಓಕೆ
ಅವರೆಲ್ಲ ಕ್ರೌನೆಲ್ಲ ಹಾಕುವಾಗ ಎಲ್ಲ ಸಹ ಹೇಳಿದರು, ನೀನು ಇದೆಲ್ಲ ಮಾಡ್ತೀಯಾ ಅಂತ.
ಓಕೆ, ಇನ್ನೂ ಖುಷಿ ಆಯ್ತೆಲ್ಲ ಅಲ್ಲ? ಸ್ಕೂಲಿಗೆ ಸಹ ಸ್ವಲ್ಪ ಪ್ರೌಡ್ ನಿಮ್ಮಿಂದ ಅಲ್ವಾ? ಓಕೆ. ಸೊ ಇನ್ನಷ್ಟು ನೆಕ್ಸ್ಟ್ ಇನ್ನೇನಾದರೂ ಡಾನ್ಸಲ್ಲಿ ಏನಾದರೂ ಐಡಿಯಾಸ್ ಇದೆಯಾ, ಹೀಗೆ ಏನಾದರೂ ಮಾಡಬೇಕು ಅಂದರೆ? ಕೆಲವರಿಗೆ ಇಂಟ್ರೆಸ್ಟ್ ಇರ್ತದೆ, ನಾನು ಕೊರಿಯೋಗ್ರಾಫರ್ ಆಗಬೇಕು, ನಂದೊಂದು ಡಾನ್ಸ್ ಕ್ಲಾಸ್ ಅಂತೇಳಿ ಇರಬೇಕು ದೊಡ್ಡದಾದ್ಮೇಲೆ. ಸೊ ಅದೇನಾದರೂ ಗೋಲ್ ಇದೆಯಾ ಹೇಳಿ.
ತುಂಬ ಅಚೀವ್ ಮಾಡಲಿಕ್ಕೆ ಉಂಟು ನನಗೆ ಇನ್ನೂ ಸಹ.
ಕಲೀಲಿಕ್ಕಿದೆ.
ಮತ್ತು ಡ್ಯಾನ್ಸ್ ಫೀಲ್ಡಲ್ಲಿ ಮತ್ತು ಮಾಡೆಲ್ಸ್ ಇಲ್ಲಿ ಸಹ ತುಂಬ ಅಚೀವ್ ಮಾಡಬೇಕುಂಟು.
ಅಚೀವ್ ಮಾಡಲಿಕ್ಕಿದೆ.
ಎಜುಕೇಷನ್ ಒಟ್ಟಿಗೆ.
ಹಾಂ.
ನಂದು ಅಮ್ಮಪ್ಪನ ಹೆಸರು ಸ್ವಲ್ಪ <laughs> ಪ್ರೌಡ್ ಮಾಡಿ.
ಅವರಿಗೆ ಪ್ರೌಡ್ ಫೀಲ್ ಬರುವ ಹಾಗೆ ಮಾಡಬೇಕು. ಓಕೆ, ಹಾಂ,
ಮತ್ತು ಮಂಜಿತ್ ಸರ್ ಹೆಸರು ಸಹ ಸ್ವಲ್ಪ ಮೇಲೆ.
ಖಂಡಿತ ಈಗಲೇ ಮಾಡ್ತಾ ಇದ್ದೀರಾ, ನೆಕ್ಸ್ಟ್ ಮುಂದಕ್ಕೂ ಮಾಡ್ತೀರಲ್ವ? ಯಾವುದೇ ಕಾರಣಕ್ಕೂ ಡಾನ್ಸ್ ಕ್ಲಾಸ್ ಬಿಡಬೇಡಿ, ಓಕೆನಾ? ಎಸ್, ಇಷ್ಟು ಹೊತ್ತು ನಮ್ಮ ಜೊತೆಗೆ ಓಕೆ, ಇಷ್ಟು ಹೊತ್ತು ನಮ್ಮ ಜೊತೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ಇಟ್ಕೊಂಡು ನಮ್ಮ ಜೊತೆಗೆ ಬಂದಿದ್ದಕ್ಕೆ ನಿಮಗೆ ಧನ್ಯವಾದ. ಹಾಗೆಯೇ ಕಾರ್ಯಕ್ರಮದ ಮೂಲಕ ಯಾರಿಗಾದರೂ ಸ್ಪೆಷಲ್ ಆಗಿ thanks ಹೇಳಲಿಕ್ಕಿದ್ರೆ ಹೇಳ್ಬೋದು.
ಫಸ್ಟ್ ನಂದು ಅಮ್ಮ ಅಪ್ಪ thank you. ಇಷ್ಟು ಅವರ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿವರೆಗೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ.
Yes,
ಅವರಿಗೆ thank you. ಮತ್ತು ನಂದು ಮಂಜಿತ್ ಸರ್, ಸಚಿನ್ ಸರ್ ಅವರು ಡ್ಯಾನ್ಸ್ ಕಲಿಸಿಕೊಟ್ಟಿದ್ದಕ್ಕೆ. ಮತ್ತು ನಂದು ಸ್ಫೂರ್ತಿ ಶೆಟ್ಟಿ ಅವರು ಅಂದರೆ ಮಾಡ್ಲಿಂಗ್ ಟ್ರೈನಿಂಗ್ ಮಾಡಲಿದ್ದಕ್ಕೆ.
okay,
ನಂದು ಎಕ್ಸ್ಟ್ರೀಮ್ ಡ್ಯಾನ್ಸ್ ಅಕಾಡೆಮಿ ಇಷ್ಟು ಎಂಕರೇಜ್ ಮಾಡಿ ನಂದು ಫೋಟೋ ಎಲ್ಲ ಸ್ಟೋರಿಗೆ ಹಾಕಿ ನನಗೆ ಎಂಕರೇಜ್ ಮಾಡ್ತಾಯಿದ್ರು, ಅದು ಅವರಿಗೆ ಸಹ thank you.
okay,
ಮತ್ತು ನಂದು family support.
yes yes, thank you, thank you so much. ನಿಮ್ಮ ಇನ್ನೂ ಏನಿದೆ ಎಕ್ಸ್ಟ್ರೀಮ್ ಫ್ಯಾಮಿಲಿಯಿಂದ ಹಿಡಿದು ನಿಮ್ಮ ಡಾನ್ಸ್ ಜರ್ನಿ, ಮಾಡ್ಲಿಂಗ್ ಆಗಿರ್ಬೋದು, ನಿಮ್ಮ ಶೈಕ್ಷಣಿಕ ಜೀವನ ಆಗಿರ್ಬೋದು, ಏನೆಲ್ಲ ನೀವು ಡ್ರೀಮ್ಸನ್ನು ಇಟ್ಕೊಂಡಿದ್ರದೆಲ್ಲವೂ ಕೂಡ ಸಕ್ಸಸ್ಫುಲ್ ಆಗಲಿ ಅಂತ ನಮ್ಮ ಸ್ಪಂದನ ವಾಹಿನಿ ಕಡೆಯಿಂದ ನಿಮಗೆ ಶುಭ ಕೋರ್ತಾ ಇದ್ದೇವೆ.
Thank you.
Thank you. S, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಬಹುಮುಖ ಪ್ರತಿಭೆಯನ್ನು ಒಳಗೊಂಡಂತಹ ನಮ್ಮ ದೇಶ್ನ ಎಸ್ ಕಾಂಚನ್ ಅವರ ಬಗ್ಗೆ ತಿಳ್ಕೊಂಡು ಬಂದ್ವಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ನಮ್ಮೂರ ಜಾಣೆಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ವಾಹಿನಿ. ಧನ್ಯವಾದಗಳು.